ನಮಸ್ಕಾರ ನೆಂಟ್ರೆ, ಇವತ್ತು ನಮ್ಮ Raghu's Kitchen ಅಲ್ಲಿ ಯಾವ ಒಂದು ರೆಸಿಪಿ, ಸ್ಪೆಷಲಿ ಲೇಡೀಸ್ ಅಂದ್ರೆ ಗಂಡ್ ಮಕ್ಳು ತಿನ್ಬಾರ್ದು ಅಂತ ಅಲ್ಲ, ತುಂಬಾನೇ ಚೆನ್ನಾಗಿದೆ. ಡೈಲಿ ಟಿಫಿನ್ ನಾವು ಇದನ್ನ ಯೂಸ್ ಮಾಡ್ಬೋದು. ನಿಮ್ಮ ಮನೇಲಿ ಯಾರಾದ್ರೂ ಬಾಣಂತಿಯರು, ಹೆಣ್ಣು ಮಕ್ಕಳು ಇದ್ರೆ ದಯವಿಟ್ಟು ಇದನ್ನ ಕೊಡಿ.
ಹೌದು.
ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ನೆಂಟ್ರೆ, welcome to Raghu's Kitchen. ಹೇಗಿದ್ದೀರಾ ಎಲ್ರು? ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಸೊ ಇವತ್ತು ನಮ್ಮ Raghu's Kitchen ಅಲ್ಲಿ ಒಂದು ಸ್ಪೆಷಲ್, ಎಂದಿನಂತೆ special recipe with special guest. ಇವರು ಫ್ಯಾಷನ್ ಡಿಸೈನರ್, ಆಕ್ಟರ್, ಇವಾಗ ಲಕ್ಷ್ಮಿಯಾಗಿ ಕಂಗೊಳಿಸ್ತಾ ಇದ್ದಾರೆ. ನಮ್ಮ ಶ್ರೀದೇವಿ ಮಹಾತ್ಮೆ ಅನ್ನೋ ಸೀರಿಯಲ್ ಅಲ್ಲಿ ಲಕ್ಷ್ಮಿ ಪಾತ್ರವನ್ನ ಮಾಡುವಂತಹ ಶೋಭಾ ಅವರು ಇವತ್ತು ನಮ್ ಜೊತೆ ಇದ್ದಾರೆ. Welcome to Raghu's Kitchen Shobha ಅವರೇ, ಹೇಗಿದ್ದೀರಾ?
ಹಾಯ್, ಸೂಪರ್. ನೀವ್ ಹೇಗಿದ್ದೀರಾ?
ನೋಡಿ, ನಾರಾಯಣ ನಾರಾಯಣ.
ನಾರಾಯಣ ನಾರಾಯಣ. ಯಾ,
ಸೊ ಆ ಹೇಗ್ ನಡೀತಾ ಇದೆ ಎಲ್ಲ ಪ್ರಾಜೆಕ್ಟ್ಸ್ ಎಲ್ಲ? ಚೆನ್ನಾಗಿ ನಡೀತಾ ಇದೆ.
ಫೈನ್, ಸೂಪರ್ ಆಗಿ ನಡೀತಿದೆ.
ಇವಾಗ್ಲೂ ಫ್ಯಾಷನ್ ಡಿಸೈನಿಂಗ್ ಎಲ್ಲ ಮಾಡ್ತಾ ಇರ್ತೀರಾ?
ಹ್ಮ್ ಅಂದ್ರೆ ಮನೇಲಿ ಮಾತ್ರ, ಅಮ್ಮಂಗೆ ಏನ್ ಬೇಕೋ ಅದ್ ಮಾತ್ರ, ನಂಗೆ ಏನ್ ಬೇಕೋ ಅದಷ್ಟೇ ಅಷ್ಟೇ.
ಮನೇಲಿ ಮಾತ್ರ ನಿಮ್ಗೆ ಅಷ್ಟೇ. ರಾಗಿಣಿಗೆ ಯಾವಾಗಾದ್ರೂ ಒಂದ್ ಇದ್ ಮಾಡ್ಕೊಂಡು.
ಖಂಡಿತವಾಗ್ಲು ಇವಾಗ ನಿಮ್ಮಿಂದ ಅಪ್ರೋಚ್ ಬಂದಿದೆ, ಸೊ ಡೆಫಿನೆಟ್ಲಿ ಮಾಡ್ಕೊಡ್ತೀನಿ.
So sweet of you. ಇವತ್ತು ನಮ್ಮ Raghu's Kitchen ಅಲ್ಲಿ ಯಾವ ಒಂದು ರೆಸಿಪಿ, ನಾನು ನಿಮ್ಗೆ ಕಾಲ್ ಮಾಡಿ ಕೇಳಿದಾಗ ನೀವು ಹೇಳ್ತಿದ್ದಂಗೆ ಶಾಕ್ ಆಗ್ಬಿಡ್ತೀನಿ ನನಗೆ. ಇದು ಡಿಫ್ರೆಂಟ್, ನಾನು ಕೇಳೇ ಇರ್ಲಿಲ್ವಲ್ಲ ಈ ರೆಸಿಪಿ ಅಂತ.
ಎಸ್, ಇದು ಒಂಥರ ಬಾಣಂತಿಯರ್ ಸ್ಪೆಷಲ್ ಅಂತಾನೆ ಹೇಳ್ಬೋದು.
ಯಾವ್ದಿದು ರೆಸಿಪಿ? ಬಾಣಂತಿ ಸ್ಪೆಷಲ್
ಎಸ್, godi kadubu ಮತ್ತೆ menthe chutney. ಇದು ನಮ್ಮ ಉತ್ತರ ಕರ್ನಾಟಕ ಸೈಡ್ ಆಲ್ಮೋಸ್ಟ್ ಫೇಮಸ್ ಏನೆ, ಎಲ್ರೂ ಮಾಡ್ತಾರೆ.
godi kadubu menthe chutney.
Chutney ತುಂಬಾ ಒಳ್ಳೇದು, ಎಲ್ಲಾ ಏಜ್ನವರು ತಿನ್ಬೋದು.
ಬಾಣಂತಿರಿಗೆ ಒಳ್ಳೇದಿದು. ಎಲ್ಲ ಇದು ಬಾಣಂತಿ ಜಾಸ್ತಿ ತಿನ್ಬೇಕು, ಆ, ಚಿಕ್ಕ ಮಕ್ಳು ತಿನ್ಬೋದು.
ಸೊ ತಿನ್ಬೇಕು, ಒಳ್ಳೇದು. ಚಿಕ್ಕ ಮಕ್ಳು ತಿನ್ಬೋದು, ಏಜ್ ಆಗಿರೋ ತಿನ್ಬೋದು.
ನೀವು ಮೆಂತೆ ಅಂದ್ರೆ ಮೆಂತೆ ಸೊಪ್ಪಲ್ಲ, ಕಾಳು
ಸೊಪ್ಪಲ್ಲ, ಕಾಳು, ಒಣ ಕಾಳನ್ನ ನೆನ್ಸಿ ಆ ಮಾಡುವಂತ ಒಂದು ಚಟ್ನಿ.
ಮಾಡುವಂತ ಚಟ್ನಿ.
ಹ
ಸೂಪರ್. ಇವಾಗ godi kadubu ಮೆಂತೆ ಚಟ್ನಿಗೆ ಯಾವ ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಬನ್ನಿ ನೋಡ್ಕೊಂಡ್ ಬರೋಣ.
ನಾವು godi kadubu ಮಾಡೋದಕ್ಕೆ ಫಸ್ಟ್ ಗೋಧಿ ಹಿಟ್ಟ ಹಿಟ್ಟನ್ನ ತಗೋಬೇಕು. ಆ, menthe chutney ಮಾಡೋದಕ್ಕೆ ನೆನ್ಸಿರೋ ಮೆಂತೆ ಕಾಳು, ಒಣ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಬೆಲ್ಲ, ಹುಣಸೆ ಹಣ್ಣು, ಬೆಳ್ಳುಳ್ಳಿ ಮತ್ತೆ ಜೀರಿಗೆ, ಉಪ್ಪು ಬೇಕು.
ಇಷ್ಟೇ.
ಅಷ್ಟೇ, ಸಿಂಪಲ್.
ಆ ಸೊ ಎಸ್ ಶೋಭಾ ಅವರೇ, ಇವಾಗ ಫಸ್ಟ್ ಏನ್ ಮಾಡ್ಕೊಳ್ಳೋದು?
ಹಾ, ಫಸ್ಟ್ ಚಪಾತಿ ಹಿಟ್ಟನ್ನ ಕಲಸಿಟ್ಕೊಳ್ಳೋಣ. ಅದೊಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ನೆನಿಲಿ.
ಹ್ಮ್ ನೆನಿಬೇಕು.
ಕಡುಬು ಸ್ವಲ್ಪ ಸಾಫ್ಟ್ ಚೆನ್ನಾಗಿ ಬರುತ್ತೆ.
ಸರ್ಫ್ ಏನಾದ್ರು ಹಾಕ್ಬೇಕಾ? ಸರ್ಫ್ ಪೌಡರ್
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಏನಿಲ್ಲ. ಇದನ್ನ ಹಿಟ್ಟು ಕಲಸಿ ನೆನೆಸಿದ್ರೆ ಸಾಕು.
ಸಾಕು. ಓಕೆ, ಇವಾಗ ಚಪಾತಿ ಹಿಟ್ಟನ್ನ ಕಲ್ಸೋದಿಕ್ಕೆ ನಿಮ್ಗೆ ಸ್ವಲ್ಪ ಎಣ್ಣೆ ಬೇಕು.
ಎಸ್, ಹಿಟ್ಟನ್ನ ಹಾ ಕಲ್ಸ್ಕೊಳ್ಳೋಣ. ಎಣ್ಣೆ ಬೇಕು. ಹ್ಮ್ ಎಣ್ಣೆ ಸ್ವಲ್ಪ ಉಪ್ಪು ಕೊಡಿ.
ಎಸ್, ತಗೊಳ್ಳಿ. ಹ್ಮ್
ಓಕೆ, ಎಸ್, ಸಾಕು.
ಸಾಕಾ?
ಹ್ಮ್
ಇವಾಗ ಉಪ್ಪು ಹಾಕ್ಬೇಕಾ?
ಹ್ಮ್ ಸ್ವಲ್ಪ ಉಪ್ಪು.
ನೋಡಿ, ಸಾಕಾ?
ಹ್ಮ್ ಹಾಕಿ, ಸಾಕು.
ಹ್ಮ್
ಸ್ವಲ್ಪ ನೀರ್ ಕೊಡಿ. ಎಸ್, ಸಾಕು ಸಾಕು ಸಾಕು.
ಇದು ನೀವು ಯೂಶಲಿ ಮನೇಲೆಲ್ಲ ಮಾಡ್ತಾ ಇರ್ತೀರಾ ಹೇಗೆ?
ಹಾ, ಮಾಡ್ತೀವಿ ಮಾಡ್ತೀವಿ.
ಹ್ಮ್
Almost weekly one two time ಆದ್ರೂ ನಾವು ಮಾಡಿರ್ತೀವಿ.
ಹೌದಾ?
ರೀಸೆಂಟ್ ಆಗಿ ನಮ್ಮ ಅಕ್ಕನ ಬಾಣಂತನ ಬೇರೆ ನಡೀತಿದೆ ನಮ್ಮ ಮನೇಲಿ. ಸೊ ಹಂಗಾಗಿ ಮೋಸ್ಟ್ ಆಫ್ ಟೈಮ್ ನಾವ್ ಇದನ್ನ ಪ್ರಿಪೇರ್ ಮಾಡೇ ಮಾಡ್ತೀವಿ.
ಓಕೆ, ಎಲ್ರಿಗೂ ತುಂಬಾ ಉಪಯೋಗ ಆಗಂತ, ಆಮೇಲೆ ಬೇ ತುಂಬಾ ಬೇಗನೂ ಆಗುವಂತದ್ದು.
ಹೌದು ಹೌದು. ಹಾ, ಬೇಗನೂ ಆಗುತ್ತೆ, ಮತ್ತೆ ಹೆಲ್ತಿಗೆ ತುಂಬಾ ಒಳ್ಳೇದಿದು ಆಕ್ಚುಲಿ.
ಹ್ಮ್ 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 ಹ್ಮ್
ಹಾ, ಸ್ಪೆಷಲಿ ಲೇಡೀಸ್ಗೆ ಸೊಂಟಕ್ಕೆ ತುಂಬಾ ಗಟ್ಟಿ ಒಂದು ಫುಡ್ ಇದು.
ಓಕೆ.
ಆ, ಸ್ವಲ್ಪ ನೀರ್ ಹಾಕಿ. ಹ್ಮ್
ಸ್ಪೆಷಲಿ ಲೇಡೀಸ್ ಅಂದ್ರೆ ಗಂಡ್ ಮಕ್ಳು ತಿನ್ಬಾರ್ದು ಅಂತ ಅಲ್ಲ, ಗಂಡ್ ಮಕ್ಳಿಗೂನು ಹೆಲ್ಪ್ ಆಗತ್ತೆ. ತಿನ್ನಿ, ಈ ತರದೆಲ್ಲ ತಿಂದ್ರೆ.
ತಿನ್ಬೇಕು, ಆದ್ರೆ ಮೆನ್ಷನ್ ಮಾಡೋದಂದ್ರೆ ಸ್ಪೆಷಲಿ ಹುಡುಗಿರಿಗೆ ಇದು ಒಳ್ಳೇದು ಅಂತ.
ಹ್ಮ್ ಸ್ಪೆಷಲಿ ಒಳ್ಳೇದು.
ಹೌದು. ಸೊ ನಮ್ ಸೈಕಲ್ ಟೈಮ್ ಆಗಿರ್ಬೋದು, ಪ್ರೆಗ್ನೆನ್ಸಿ ಟೈಮ್ ಆಗಿರ್ಬೋದು, ಡೆಲಿವರಿ ಟೈಮ್ ಅಲ್ಲಿ ಆಗಿರ್ಬೋದು, ಎಲ್ಲಾ ಏಜ್ ಅಲ್ಲೂ ಇದು ತುಂಬಾ ಬೇಕಾಗಿರೋ ಒಂದು.
ಹ್ಮ್ ಹ್ಮ್ ತುಂಬಾ ಹೆಲ್ಪ್ ಮಾಡತ್ತೆ. Yes yes yes, very helpful.
S.
ನೋಡಿ ಎಲ್ಲ ಎಲ್ಲ ವೀಕ್ಷಕರು, ಆ ಇದನ್ನ ಲೈಕ್ ಈ ತರ ಎಲ್ಲ ಕೆಲವೊಂದು ರೆಸಿಪೀಸ್ಗಳು ತುಂಬಾ ಸಿಂಪಲ್, ನಮ್ಮ ಮನೆಯಲ್ಲೇ ಇದಿರೋ ಅಂತ ಇಂಗ್ರೀಡಿಯೆಂಟ್ಸ್, ಹೊರಗಡೆಯಿಂದ ತರೋ ಅಂತದ್ ಏನೂ ಸ್ಪೆಷಲ್ ಐಟಮ್ಸ್ ಇಲ್ಲ.
ಇಲ್ಲ,
ಇದ್ರಲ್ಲೇ ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳುವಂತ ಹಲವಾರು ಇಂಗ್ರೀಡಿಯೆಂಟ್ಸ್ ನಮ್ಮ ಮನೆಯಲ್ಲೇ, ನಮ್ಮ ಕಿಚನ್ ಅಲ್ಲೇ ಇರುತ್ತೆ. ಅದನ್ನ ಬಳಸಿ ನಾವು ಕೆಲವೊಂದು ಖಾದ್ಯನ ಮಾಡ್ಕೋಬಹುದು. ಇವತ್ತು ಈ ಒಂದು ಗೋಧಿ ಕಡುಬು ಹಾಗೂ menthe chutney ಅದರಲ್ಲಿ ಸ್ಪೆಷಲ್.
ಸ್ವಲ್ಪ ನೀರು
ಅದು ಚಪಾತಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೋಬೇಕಾ?
ಅದಕ್ಕೆ ಕಲ್ಸ್ಬೇಕು. ಹೌದು.
ಓಕೆ.
ಆ, ಇದು ಕಲ್ಸಿಟ್ಟಿದೀವಿ, ಒಂದ್ ಹತ್ತು ನಿಮಿಷ ಇದು ನೆನಿಲಿ.
ಹ್ಮ್ ಚಟ್ನಿ ಮಾಡ್ಕೊಳ್ಳೋಣ.
ಅಷ್ಟೊತ್ತಿಗೆ ನಾವು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಎಸ್, menthe chutney.
ಎಂತ ಚಟ್ನಿ? menthe chutney. ಅದಕ್ಕೆ ಹುರ್ಕೊಳ್ಳಕ್ಕೆ ಏನು?
ಏನು ಹುರ್ಕೊಳ್ಳೋದಿಲ್ಲ, ಏನಿಲ್ಲ, ಇದಕ್ಕೆ ಅದ್ರ ಅವಶ್ಯಕತೆನೇ ಇಲ್ಲ. ಮತ್ತೆ ಇದ್ರ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ, ಇದು ಒಂದ್ ಟೆನ್ ಡೇಸ್ ಬೇಕಾದ್ರೂ ಇಟ್ಕೋಬಹುದು ವಿತೌಟ್ ಫ್ರಿಡ್ಜ್.
ಓಹ್, menthe chutney ಹತ್ತು ದಿನ ಬೇಕಾದ್ರೂ ಇಟ್ಕೋಬಹುದು Without fridge.
ಎಸ್, ಅಷ್ಟು ಹೆಲ್ದಿ ಫುಡ್ ಇದು. ಹಾ, ವಿತೌಟ್ ಫ್ರಿಡ್ಜ್. ಹೌದು.
ದೋಸೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತಾ?
ಎಲ್ಲದಕ್ಕೂ ರೊಟ್ಟಿ, ದೋಸೆ, ಮುದ್ದೆ, ಬಿಸಿ ಅನ್ನ, ತುಪ್ಪ ಆ, ಧಾರಾಳವಾಗಿ ತಿನ್ಕೋಬಹುದು.
ಹ್ಮ್ ಈ ಫ್ರಿಡ್ಜ್ ಅಲ್ಲಿ ಇದ್ಬಿಟ್ರೆ ಅಂತೂ ಇದ್ಬಿಡತ್ತೆ. ಆ ಏನು ಏನು ಹುರ್ಕೊಳ್ಳೋದು ಸುಟ್ಕೊಳ್ಳೋದು ಏನೂ ಇಲ್ಲ.
ಎಸ್, ಹುರ್ಕೊಳ್ಳೋದು ಏನಿಲ್ಲ.
Cook without fire.
Yes.
Oh my god.
<laughs>
Okay, ಇವಾಗ ಇದಕ್ಕೇನ್ ಬೇಕು?
ಒಂದು ಮಿಕ್ಸಿ ಜಾರ್ ಕೊಡಿ
ಮಿಕ್ಸರ್ ಜಾರ್ ಒಂದೇ ಸಾಕಲ್ಲ?
ಸಾಕು, ಒಂದೇ.
<laughs> ಎಸ್,
ಹಾ, ಎಸ್, ಕೈಲಿ ಹಾಕೊಳ್ಳೋದಾ ಮೆಂತೆ ಕಾಳು.
ನೆನ್ಸಿಟ್ಟಿರೋ ಮೆಂತೆ ಕಾಳು. ಓಕೆ,
ಇದು ತುಂಬಾ ಕಹಿ ಕಹಿ ಅಂತಾರೆ.
ಕೈ ಇರಲ್ವಾ? ಹಾ
ಆಕ್ಚುಲಿ ಇದ್ರ ಜೊತೆ ಎಲ್ಲ ಕಡ್ಲೆ ಬೇಳೆ ಅದನ್ನೆಲ್ಲ ಬೆರೆಸಿ ಚಟ್ನಿ ಮಾಡ್ತಾರೆ.
ಹಾ
ಆ ತರ ತಿನ್ಬಾರ್ದು ಆಕ್ಚುಲಿ.
ಹ್ಮ್
ಇದನ್ನ ಹಿಂಗೆ ಅಂದ್ರೆ ನೆನ್ಸಿರೋ ಕಾಳನ್ನೇ ಡೈರೆಕ್ಟ್ ಆಗಿ, ಇವಾಗ ತುಂಬಾ ಜನ ತಲೆಗೆಲ್ಲ ಪೇಸ್ಟ್ ಮಾಡಿ ಹಾಕೋತಾರೆ, ಅದನ್ನ ಡೈರೆಕ್ಟ್ ಆಗಿ ಫುಡ್ ನಾವು ಹೊಟ್ಟೆಗೆ ತಗೊಂಡ್ರೆ ಅದಿನ್ನೂ ಒಳ್ಳೇದಲ್ವಾ.
ಹ್ಮ್
ಸೊ ಇದ ಏನು ಕಹಿ ಅನ್ಸಲ್ಲ ಆಕ್ಚುಲಿ, ತುಂಬಾ ಚೆನ್ನಾಗಿರುತ್ತೆ.
ಕೈ ಅನ್ಸಲ್ವಾ? ಹೌದಾ?
ಹ್ಮ್ ಇವತ್ತು ಟ್ರೈ ಮಾಡಿ ಹೇಳಿ, ಅಂಡ್ ನಿಮ್ ವೀಕ್ಷಕರಿಗೂ ಹೇಳಿ ಈ ತರ ಒಂದು ಟ್ರೈ ಮಾಡೋಕೆ.
ಓಕೆ, ಎಸ್ ಎಸ್ ಎಸ್. ಹಾ, ನೆಂಟ್ರು ನೆಂಟ್ರು.
ಹಾ, ನೆಂಟ್ರಿಗೆ. ಹಾ, ಇವಾಗ ಇಷ್ಟು ಸಾಕು ಮೆಂತೆಕಾಳು, ಓಕೆನಾ?
ಹಾ, ಸಾಕಾ?
ಈಗ ಒಂದ್ ಸ್ವಲ್ಪ ಒಣ ಮೆಣಸಿನ್ಕಾಯಿನ ಹಾಕೊಳ್ಳೋಣ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು.
ಹಾ,
ಸೊ ನಾನ್ ಬೇಸಿಕಲಿ ಉತ್ತರ ಕರ್ನಾಟಕ ಹುಡುಗಿ, ನಾನ್ ಸ್ವಲ್ಪ ಜಾಸ್ತಿ ಖಾರ ತಿಂತೀನಿ.
ಹ್ಮ್ ಹಂಗ ಉತ್ತರ ಕರ್ನಾಟಕದ ಭಾಷೆಯಲ್ಲೇ ಮಾತಾಡ್ಬಿಡಿ.
ಹೌದಾ?
ಹಾ,
ಅಯ್ಯೋ, ಅದಕ್ಕೆ ನಾನು ತಗೊಳ್ರಿ, ಶುರು ಮಾಡ್ಕೊಳ್ಳೋಣ ಈಗ.
ಆತ್ ಬಿಡ್ರಿ, ನೀವ್ ಹೆಂಗ್ ಹೇಳ್ತೀರಿ ಹಂಗ.
ಹಾ,
ಇದಕ್ಕೆ ನಾಕ ಇದೇನಿದು ಬ್ಯಾಡ್ಗಿ ಅಲ್ಲ, ಗುಂಟೂರ್.
ಬ್ಯಾಡ್ಗಿ ಮೆಣಸಿನ್ಕಾಯಿ, ಇದು ಗುಂಟೂರು ಮೆಣಸಿನ್ಕಾಯಿನಾ?
ಇದು ಗುಂಟೂರ್ ನಾಲ್ಕು ಗುಂಟೂರ್ ಮೆಣಸಿನ್ಕಾಯಿ ಹಾಕುದು,
ನಾಲ್ಕೈದು, ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ನೀವು ಹಾಕೋರಿ.
ಹಾಕೋರಿ.
ಹಾ, ಓಕೆ.
ಹಾ,
ಈಗ ಇದಕ್ಕ ಕರಿಬೇವು ಹಾಕೋತೀನಿ ನಾನು. ಆ ಇದು ಫ್ಲೇವರ್ಗೆ, ಅಂದ್ರೆ ತುಂಬಾ ರುಚಿಯಾಗಿರುತ್ತೆ.
ಹ್ಮ್
ಸೊ ಇದು ಅದಕ್ಕೆ ಇದು ಬೇಕು.
ಹ್ಮ್ ಸ್ವಲ್ಪ.
ಆಮೇಲೆ ಜೀರಿಗೆ ಸ್ವಲ್ಪ, ಎಷ್ಟು ಬೇಕೋ ಅಷ್ಟು.
ಹ್ಮ್
ಅಂದ್ರೆ ಹಂಗಂತ ಜಾಸ್ತಿ ಹಾಕೋಬೇಡ್ರಿ, ಇದ್ರ ಮೆಂತೆಗಿದ್ದು ಫ್ಲೇವರ್ ಹೋಗ್ಬಾರ್ದು, ಲೈಟ್ ಆಗಿ ಹಾಕೋಬೇಕು.
ಹ್ಮ್ ಮೆಂತೆ ಫ್ಲೇವರ್ ಹೋಗ್ಬಾರ್ದು. ಎಸ್.
ಆಮೇಲೆ ಹಸಿ ಕೊತ್ತಂಬರಿ, ಹ್ಮ್ ಆಬ್ವಿಯಸ್ಲಿ ಎಲ್ಲಾರ ಮನೆಗೂ ಇದೇ ಇರ್ತೈತಿ ಇವಾಗಿದ್ದು.
ಹಾ,
ಸೊ ತಂದಿರ್ತಾರ, ಹಾ ಇರ್ತೈತಿ ಮನ್ಯಾಗ, ಹಾಕೊಳ್ರಿ.
ತಂದಿರ್ತಾರ ಚಿಕನ್ ಮಾಡಾಕ, ಮಟನ್ ಮಾಡಾಕ, ಎದಕ್ಕಾದ್ರೂ ತಂದಿರ್ತಾರ. ಹ್ಮ್ ಹ್ಮ್
ಆಮೇಲೆ ಜಜ್ಜಿದ್ ಬೆಳ್ಳುಳ್ಳಿ, ಇದು ಎಸಳು ಎಸಳನ್ನ ಹಂಗೆ ಹಾಕಿದ್ರೆ ಸರಿಯಾಗಿ ನುರಿಯಲ್ಲ ಇದು ಮಿಕ್ಸಿ ಒಳಗ.
ಜಜ್ಜಿದ್ ಬೆಳ್ಳುಳ್ಳಿ. ಹಾ, ಜಜ್ಬೇಕು.
ಹಂಗಾಗಿ ಸ್ವಲ್ಪ ಇದನ್ನ ಜಜ್ಬಿಟ್ಟು ಹಾಕಿದ್ರೆ ಬಾಳ್ ಚಲೋ ಇರ್ತೈತಿ.
ಇದ್ರೊಳಗೆ ಎಷ್ಟೈತಿ? ಒಂದ್ ಇಡೀ ಬೆಳ್ಳುಳ್ಳಿ ಐತಾ?
ಹಾ, ಒಂದ್ ನಾಲ್ಕೈದು ಎಸಳು ಅಷ್ಟು ಹಾಕೊಂಡ್ರೆ ಸಾಕು.
ಹ್ಮ್ ಹ್ಮ್ ಹ್ಮ್
ಇಷ್ಟು ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕೋರಿ.
ಹ್ಮ್
ಮತ್ ಸ್ವಲ್ಪ ಹುಣಸೆ ಹಣ್ಣು ಸ್ವಲ್ಪ, ಆ ಹುಳಿ ಬೇಕಾದ್ರೆ ಮತ್ ಹಾಕೋಬಹುದು.
ಸ್ವಲ್ಪ. ಹ್ಮ್
ಈಗ ಸ್ವಲ್ಪ ಹಾಕೋಬೇಕಾದ್ರೆ ಸದ್ಯಕ್ಕೆ ಸ್ವಲ್ಪ ಹಾಕೋರಿ.
ಹ್ಮ್
ಯಾರಿಗೆ ಬಹಳ ವಿಷ ವಿಷ ಅನ್ಸತ್ಲ, ಸೊ ಸ್ವಲ್ಪ ಇರ್ಲಿ ಅಂತ ಒಂದ್ ಸ್ವಲ್ಪ ಬೆಲ್ಲ, ಮೆಣಸಿ ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ಲ ನಾವು, ಸೊ ಅದ್ರ ಜೊತೆ ಇದು ಖಾರ ಜಾಸ್ತಿ ಹೊಡಿಬಾರ್ದು ಬಾಯಿಗೆ ತಿನ್ಬೇಕನ್ನ ಸ್ವಲ್ಪ ಬೆಲ್ಲನ ಇದಕ್ಕ ಹಾಕ್ಬೇಕ್ರಿ.
ಹ್ಮ್ ಹ್ಮ್
ಸ್ವಲ್ಪ ಉಪ್ಪು ಕೊಡ್ರಿ.
ಉಪ್ಪ್ರಿ.
ಹ್ಮ್
ಇದು ಕೈ ಆಗಂಗಿಲ್ಲ ಏನ್ರಿ?
ಇಲ್ಲ ಇಲ್ಲ ಇಲ್ರಿ, ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ನೋಡ್ರಿ. ಜಾಸ್ತಿ ಹಾಕಿದ್ರಂತಂದ್ರ ತಿನ್ನಕ್ ಆಗಂಗಿಲ್ಲ, ಕೈ ಹೊಡೆಯಂಗಿಲ್ಲ, ಉಪ್ಪು ಉಪ್ಪು ಹೊಡಿತೈತಿ.
ಹೌದು,
ಹಾ, ಹಂಗಾಗಿ ರುಚಿಗೆ ತಕ್ಕಷ್ಟು ಇಷ್ಟ್ ಇಷ್ಟ್ ಸಾಕೇನ್ರಿ?
ಉಪ್ಪು ಹಾಕ್ ಹಾಕ್ ಹಾಕ್ರಿ, ಸಾಕ್ರಿ.
ಹಾಕಿದ್ವಿ ರೀ.
ಹ್ಮ್ ಇದನ್ನ ಇವಾಗ ಗ್ರೈಂಡ್ ಮಾಡ್ರಿ, ನುಣ್ಣಗೆ
ನುಣ್ಣಗ ರುಬ್ಕೊಂಡ್ ಬರ್ತೀವಿ ನೋಡ್ರಿ.
ರುಬ್ಕೊಡ್ರಿ.
ಹಿಂಗ್ ಹೋಗಿ ಮಿಕ್ಸಿನಾಗ ಇಟ್ಟು ಹಿಂಗ್ ಮುಚ್ಚಳ ಮುಚ್ಚಿ ಗಿರ್ರ ಅನ್ಸಿ, ಅದಕ್ಕೇನಂತೀರಿ ನಿಮ್ ಭಾಷೆದಾಗ?
ಇದನ್ನ ನಾವು ಆಡ್ಸ್ ಗುಂಡ ಆಡಿಸ್ತಾರಲ್ಲ, ಹಾ, ಅದನ್ನ ಆಡ್ಸಿದ್ರೆ ಇನ್ನು ಬಹಳ ಚಲೋ ಇರ್ತೈತಿ, ಮತ್ತ ಬೇಗ ಕೆಡೋದಿಲ್ಲ, ಇದು ಗುಂಡ್ ಬಹಳ ಚಲೋ ಇರ್ತೈತಿ.
ಆಡಸೋದು. ಹ್ಮ್ ಗುಂಡ್ಕಲ್ನಾಗ ಆಡ್ಸಿದ್ರೆ ಇನ್ನು ಬಾಳ ಬಾಳ ಚಲೋ ಇರ್ತೈತಿ.
ಹಾ, ಈಗೆಲ್ಲ ನಾವು ಬಹಳ ಫ್ಯಾಷನ್ ಮಂದಿ ಆಗ್ಬಿಟ್ಟಿವಿ, ಹಂಗಾಗಿ ನಾವು ಮಿಕ್ಸಿ ಮಾಡ್ಕೋತೀವಿ.
ಈಗ ಎಲ್ಲೈತಿ ಗುಂಡ್ಕಲ್ಲು? ಮನುಷ್ಯರೇ ಮಂದಿನ ಗುಂಡ್ಕಲ್ ಆಗ್ಯಾರ ಈಗ.
ಹೌದು,
ನಿಂತು ನಿಂತು ಕುಂತು ಕುಂತು ಮಂದಿನ ಗುಂಡ್ಕಲ್ ಆಗ್ಯಾರ. ಯಾರ ಮನ್ಯಾಗೂ ಗುಂಡ್ಕಲ್ ಇಲ್ಲ, ಏನಿಲ್ಲ.
ಇಲ್ಲ ಇಲ್ಲ, ಹೌದು,
ಮಿಕ್ಸಿ ಅಂತೂ ಎಲ್ರ ಮನೆಗೂ ಇರ್ತೈತಿ. ಚಿಕ್ಕ ಜಾರ್ನಾಗ ಹಾಕೋರಿ, ಮಿಕ್ಸಿಯಾಗ ರುಬ್ಕೋರಿ.
ರುಬ್ಕೋರಿ
ಓಕೆ, ಇವಾಗ menthe chutney ರುಬ್ಬಾಗೈತ್ ನೋಡ್ರಿ.
chutney. ಎಸ್, ತೋರ್ಸ್ರಿ.
ಹ್ಮ್ ಇದು ಮೆಂತ್ಯ ಚಟ್ನಿನಾ?
ಹೌದು,
ಓಕೆ.
ಫುಲ್ ನುಣ್ಣಗೆ ರುಬ್ಕೋಬೇಕು. ಅಂದ್ರೆ ಇದನ್ನ ಬಹಳ ದುಂಡೆ ಒಳಗ್ ಆಡ್ಸ್ಬಿಟ್ರೆ ಇನ್ನೂ ಬಹಳ ಚಲೋ ಇರ್ತೈತಿ.
ಹ್ಮ್
ಮತ್ ತಿನ್ನಾಕುನು ಎಕ್ದಮ್ ಫೈನ್.
ಹ್ಮ್ ಯಾವ್ದ್ರಾಗ ಕಲ್
ಆಡ್ಸ್ಬೇಕು ದುಂಡಿ ಒಳಗ್ ಆಡ್ಸಿದ್ರ, ತಿರ್ವಿದ್ರ.
ಯಾ ಏನದ್ ಯಾವ್ದ್ರಾಗೆ?
ನಮ್ ಕಡೆ ಎಲ್ಲ ದುಂಡಿ ಅಂತೇವ್ ನಾವು.
ದುಂಡಿ ಅಂದ್ರ
ಹಿಂಗ ಆಡ್ಸೋದ್ ಇರ್ತೈತ್ಲಾ ಅದಕ್ಕ. ಹಾ ಹಾ
ದುಂಡಿ ಒಳಗ ಆಡಸ್ಬಿಟ್ಟು ತಿಂದ್ರ ಏಕದಮ್ ಪಾಡ್ ಇರ್ತೈತಿ, ಭಾಳ ಚಲೋ ಇರ್ತೈತಿ.
ಫೈನ್, ಬಹಳ ಚಲೋ ಇರ್ತೈತಿ. ಹೌದು.
ನಿಮ್ದು ಪ್ರಾಪರ್ ನಿಮ್ಮೂರು?
ರಾಣೆಬೆನ್ನೂರು, ರಾಣೆಬೆನ್ನೂರ್ ಹತ್ರ ಕುಪ್ಪೇಲೂರು.
ರಾಣಿಬೆನ್ನೂರು. ರಾಣಿಬೆನ್ನೂರ್ ಹತ್ರ ರಾಣಿಬೆನ್ನೂರ್ ಹತ್ರ ಕುಪ್ಪೇಲೂರ್ ಮಂದಿ ಯಾರ್ಯಾರ ಅದಿರಿ ಎಲ್ರೂ Raghu's Kitchen ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ.
ಕುಪ್ಪೇಲೂರು. <laughs> ಎಸ್ ಎಸ್, ದಯವಿಟ್ಟು ಮಾಡಿ, ಎಲ್ರೂ ಸಪೋರ್ಟ್ ಮಾಡಿ ಖಂಡಿತ.
ಇಂತ ಒಳ್ಳೊಳ್ಳೆ ಹ ಮಾಡ್ತಾರ ಬಿಡ್ರಿ. ನೀವು ಮಾಡಿರಂತಂದ್ರ ನಿಮ್ ಮಂದಿ ಸಪೋರ್ಟ್ ಮಾಡ ಮಾಡೇ ಮಾಡ್ತಾರು.
<laughs> ಹೌದು.
ಅದ್ರಾಗೂ ಉತ್ತರ ಕರ್ನಾಟಕ ರೆಸಿಪಿ ನಮ್ Raghu's Kitchen ನಾಗ ನಾವು ತೋರ್ಸಾಕತ್ತೀವಿ, ಅದಂತೂ ಇನ್ನೂ ವಿಶೇಷತೆ. ಇವಾಗ ಇದು ರೆಡಿ ಆಗಿದೆ.
ಎಸ್, ಇವಾಗ ಕಡುಬು ಮಾಡಕ್ ನಾವು ರೆಡಿ ಮಾಡ್ಕೊಳ್ಳೋಣ.
ಕಡುಬು ಮಾಡೋದ್ ಹೆಂಗೆ? ಹ್ಮ್
ಫಸ್ಟ್ ಒಂದ್ ದಬ್ರಿ ತಗೋರಿ, ಅದಾಗ ನೀರ್ ನೀರ್ ಇಡ್ರಿ, ನೀರ್ ಕುದಿಲಿ.
ದಬ್ರಿ ಅಂತಂದ್ರ ಪಾತ್ರೆ.
ದಬರಿ ಅಂದ್ರೆ ಪಾತ್ರಿ ಅಂತ ನೀವ್ ಅಂತೀರಿ, ನಾವು ನಮ್ ಭಾಷೆ ಒಳಗ ಅದಕ್ ದಬರಿ ಅಂತಾರ.
ಹ್ಮ್ ಹ ದಬ್ರಿ ಅಂತಾರ.
ನೀರ್ ಹಾಕ್ರಿ ಅದಕ್ ಸ್ವಲ್ಪ
ದಬ್ರಿ ಇಟ್ಟು ನೀರ್ ಹಾಕಿದ್ರ ಅದ ಹಂಗ ಬಿಸಿ ಆಗಂಗಿಲ್ಲ, ಬುಡಕ್ ಬೆಂಕಿ ಹಚ್ಬೇಕು ನೋಡ್ರಿ.
ಹಚ್ಬೇಕು.
ಹಾ ಹಚ್ಚಿ ದಬ್ರಿ ಇಟ್ಟ ನೀರ್ ಎಷ್ಟ್ ಹಾಕ್ಬೇಕು?
ನೀರ್ ಆಲ್ಮೋಸ್ಟ್ ಒಂದ್ ಅರ್ಧ ಪಾತ್ರೆ ಬರೋಷ್ಟು ಹಾಕಿದ್ರೆ ಸಾಕು. ಹ್ಮ್,
ಅರ್ಧ ಪಾತ್ರೆ ಬರೋ ಅಷ್ಟು ನೀರನ್ನ ಸಾಕೇನ್ರಿ?
ಇನ್ನೊಂದ್ ಸ್ವಲ್ಪ ಹಾಕ್ರಿ, ಫುಲ್ ಹಾಕ್ಬಿಡ್ರಿ, ಅಷ್ಟು ಇರ್ಲಿ ಅದು.
ಆತ್ ಬಿಡ್ರಿ.
ಹ್ಮ್, ಈಗ ಅದನ್ನ ಕ್ಲೋಸ್ ಮಾಡ್ರಿ.
ಈಗ ಇದು ಕಡುಬು ಹೆಂಗ್ ಮಾಡ್ಬೇಕು? ಹ್ಮ್
ಇದು ನೆಂದ್ ಆಲ್ರೆಡಿ ಹಿಟ್ಟು ರೆಡಿ ಆಗೇತಿ.
ಹ್ಮ್
ಈಗ ಇದನ್ನ ಕಡುಬು ಮಾಡ್ಕೊಳಕ ಶುರು ಮಾಡೋಣ.
ಅಂದ್ರ ಅದಕ್ಕೆ ಇದೇ ಶೇಪು ಇದ್ದ ಹಿಂಗೆ ಮಾಡ್ಬೇಕು.
ಯಾವ್ದು ಶೇಪ್ ಗೀಪ್ ಏನಿಲ್ರಿ, ನಿಮ್ಗೆ ಹೆಂಗ್ ಬೇಕ್ ಹಂಗ್ ಮಾಡ್ಕೋಬಹುದು. ಹಾ, ಒಂಚೂರ್ ಮಕ್ಳು ಮಾಡ್ಬೋದ್ರಿ, ಮನ್ಯಾಗ ಕುತ್ಕೊಂಡು
ಯಾರ ಕೈಗ್ ಬೇಕಾದ್ರೂ ಕೊಡ್ಬೋದು. ಮನೆ ಕುತ್ಕೊಂಡ್ ಮಕ್ಕಳು ಮಾಡ್ಬೋದು ಅಷ್ಟೆ.
ಮಾಡ್ಕೊಡ್ಬೋದು. ಹಾ, ಹಿಟ್ ಕೊಡು ಮಮ್ಮಿ ಆಟ ಆಡ್ತೀನಿ ಅಂತ ಬರ್ತಾರಲ್ಲ, ಅವ್ರ ಕಡೆನ ನೀವು ಮಾಡಿಸ್ಬೋದ್ರಿ.
ಹ್ಮ್ ಹಾ ಅದು ಮಕ್ ಆಟ ಚಿಕ್ಕ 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 ಮಕ್ಳ ಹತ್ರ ಕೊಡ್ಬೇಡಿ.
ಹ್ಮ್, ಸ್ವಲ್ಪ <laughs> ಸ್ವಲ್ಪ ಹೌದು,
ಪಾಪ ಮಕ್ಳು ದೇವ್ರ ಸಮಾನ. ಯಾರ್ ಮಾಡಿದ್ರಿ ಏನ್ ಫ್ಯಾಮಿಲಿ ಮೆಂಬರ್ಸ್ ತಿಂತಾರೆ ಅಷ್ಟೇ.
ಎಸ್, ಸ್ವಲ್ಪ ಎಣ್ಣೆ ಕೊಡ್ರಿ ಇದಕ್.
ಯಾವ ಎಣ್ಣೆ ರೀ?
ಹ್ಮ್,
ತಲೆಗೆ ಹಚ್ಚೋ ಎಣ್ಣೆ ಏನ್ರಿ? ಅಡಿಗೆ ಅಡಿಗೆ ಎಣ್ಣೆ.
ಒಳ್ಳೆ ಎಣ್ಣೆ ಕೊಡ್ರಿ, ಒಳ್ಳೆ ಎಣ್ಣೆ ಕೊಡ್ರಿ.
ಎದಕ್ಕೆ ಹಾಕ್ಬೇಕು ಎಣ್ಣೆ? ಇದಕ್ಕೆ ಸೈಡಿಗೆ ಹಾಕ್ಲಾ?
ಒಂದ್ ಸ್ವಲ್ಪ ಸೈಡಿಗೆ ಹಾಕ್ರಿ ಇಲ್ಲಿ.
ಹ್ಮ್
ಹ್ಮ್, ಸಾಕ್ರಿ.
ಸಾಕಾ?
ಹ್ಮ್,
ಹ್ಮ್
ಇದನ್ನ ನಾವ್ ಹಿಂಗ್ ಯಾವ ಶೇಪ್ ಬೇಕಲ್ಲ ಹಂಗ್ ಕೈ ಒಳಗ ಹಿಂಗ್ ತಟ್ಟು ಬಿಟ್ಟು ಹಿಂಗ್ ಮಾಡ್ಕೋಬೇಕ್ರಿ.
ಹ್ಮ್
ಇದನ್ನ ಇಡಾಕ್ ಒಂದ್ ಏನಾರ ತಟ್ಟಿ ಗಿಟ್ಟಿ ಕೊಡ್ರಿ.
ತಟ್ಟೆ ಐತಿ, ಗಿಟ್ಟಿಲ್ ನೋಡ್ರಿ.
ಹ್ಮ್,
ಹ್ಮ್ ಇದನ್ನ ಈ ತರ ಮಾಡ್ಕೋಬೇಕಾ?
ಹ್ಮ್ ಯಾವ ಶೇಪ್ ಬೇಕಾದ್ರೂ ನಾವು ಮಾಡ್ಕೋಬಹುದು.
ಹ್ಮ್
ಸ್ವಲ್ಪ ಜಾಸ್ತಿ ನೆಂದೈತಿ ಹಿಟ್ಟು, ಹಂಗಾಗಿ ಹಿಂಗ್ ಡಬ್ ಮೊಕ್ಕೊಳತೈತಿ ಅದು.
ಹ್ಮ್ ಹ್ಮ್ ಕೊಡ್ರಿ.
ಖರೆ ತಿನ್ನಾಕ ಚಲೋ ಇರ್ತೈತಿ, ನೀವು ಕುಂದ್ರಂಗಿಲ್ಲ.
ಹ್ಮ್ ಶೇಪ್ ಕುಂದ್ರಂಗಿಲ್ಲ,
ಬಟ್ ಸಾಫ್ಟ್ ಸಾಫ್ಟ್ ಆಗಿ ಚಲೋ ಬರ್ತೈತಿ.
ಟೊಪ್ಪಿ ಟೊಪ್ಪಿ ತರ ಮಾಡ್ಬೇಕು.
ಹಾ, ಟೋಪಿ ತರ ಮಾಡ್ರಿ.
ಓಹ್, ಅದೇ ಮಕ್ಳಿಗೆ ಟೈಮ್ ಪಾಸ್ ಆಗಕ್ಕೆ ಈ ತರ ಎಲ್ಲ ಇವಾಗಿನ ಮಕ್ಳಿಗೆ ಮೊಬೈಲೇ ಟೈಮ್ ಪಾಸು, ಇದೆಲ್ಲ ಎಲ್ಲಿ ಅಲ್ವಾ?
ಹಾ ಹೌದು, ಅದು ನಿಜ.
ಈ ತರ ಟೊಪ್ಪಿ ತರ ಮಾಡ್ಕೊಂಡು ಸೂಪರ್ ಫಿನಿಶ್.
ಮಾಡ್ಬೇಕು. ಸ್ವಲ್ಪ ತೆಳ್ಳಗ್ ಮಾಡ್ರಿ, ಬಹಳ ಗಟ್ಟಿ ಆಗ್ಬಿಡ್ತೈತಿ ಅದು.
ಓಕೆ,
ಅದಕ್ಕ ಹಾ ಸ್ವಲ್ಪ ತೆಳ್ಳಗಿದ್ರ ಚಲೋ ಆಗಿರ್ತೈತಿ.
ಗಟ್ಟಿ ಹಾಕೈತೆ. ತೆಳ್ಳಗಂದ್ರೆ ತೀರಾ ತೆಳ್ಳಗೆ ಮಾಡ್ಬಿಟ್ರಿ
ಈ ಹದಕ್ ಮಾಡ್ರಿ ಸಾಕು, ನಡೀತದ. ಹ್ಮ್
ನೋಡ್ರಿ.
ಎಸ್,
ಇದ್ರಾಗ ಭಾಳ ಆಗ್ತೈತಿ. ಇದ್ರಾಗ
ಅಂದ್ರ
ಎಷ್ಟ್ ಬೇಕಾರ್ ಮಾಡ್ಬೋದು ನಾವ್ ಇದ್ರಾಗ,
ಎಷ್ಟ್ ಬೇಕಾದ್ರೂ ಮಾಡ್ಕೋಬೋದಲ್ರಿ. ಅಂದ್ರ ಬಿಸಿ ಬಿಸಿ ಇದ್ದಂಗ್ಲೆ ಲಗು ಲಗು ತಿಂದ್ಬಿಡ್ಬೇಕಾ ಇದನ್ನ?
ಇಲ್ಲಾಂದ್ರೆ ಏನಾಕೈತಿ?
ಆಮೇಲೆ ಮತ್ತೆ ತಿನ್ನಕ ಅದು ಅಷ್ಟ್ ಚಲೋ ಅನ್ಸಂಗಿಲ್ಲ. ತಣ್ಣಗ್ ಹಾಕಿನ ಮುಂಚೆ ಬಿಸಿ ಬಿಸಿ ತಿನ್ಕೊಂಡ್ಬಿಡ್ಬೇಕು.
ಹಾ, ಬಿಸಿ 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 ಇದ್ದಾಗ್ಲೇ ತಿನ್ಕೋಬೇಕು, ತಣ್ಣಗಾದ್ಮೇಲೆ ತಿನ್ನಕ್ಕೆ ಚಲೋ ಆಗಂಗಿಲ್ಲ.
ಹ್ಮ್ ಚಲೋ ಆಗಂಗಿಲ್ಲ.
ಹಿಂಗ ಟೊಪ್ಪಿಗೆ ಟೊಪ್ಕಿ ಗತಿ ಮಾಡಿ ಟೊಪ್ಪಿಗೆ ಗತಿ ಮಾಡಿ ಹಂಗ ಹಂಗಲ್ಲ, ಟೊಪ್ಪಿಗೆ ಗತಿ ಮಾಡಿ ನೀರ್ನಾಗ ಬಿಟ್ಟ ಇದಕ್ಕೆ ಉಪ್ಪು ಏನಾದ್ರು ಹಾಕ್ಬೇಕಾ?
ಹ್ಮ್ ಟೊಪಿಗತಿ ಮಾಡಿ
ತುಪ್ಪ ಏನಾದ್ರು?
ಸ್ವಲ್ಪ ಎಣ್ಣೆ ಸ್ವಲ್ಪ ಉಪ್ಪು ಹಾಕ್ಬೇಕು. ಸ್ವಲ್ಪ ನೀರ್ ಅದು ಕುದಿಯಕ್ ಶುರು ಆಗ್ಲಿ ರೀ, ಆಮೇಲೆ ಹಾಕೊಂಡು.
ಕುದ್ದ ಫುಲ್ ಕುದಿಸೋ ಶುರು ಆಗ್ಬೇಕಾ?
ಹಾ ಆಮೇಲೆ ಹಾಕೊಂಡು.
ಇದ ಹಿಂಗಾಗೈತಿ ನೋಡ್ರಿ.
ಹ್ಮ್ ಹಂಗ ಮಾಡ್ರಿ.
ಹ್ಮ್ ಹ್ಮ್
ಎಸ್,
ಒಟ್ಟಿಗೆ ಹಾಕ್ಬಿಡೋದು ಎಲ್ಲದು,
ಎಲ್ಲ ಒಟ್ಟಿಗೆ ಹಾಕ್ಬೋದು,
ಏನ್ ಅನ್ಕೊಳಲ್ವಾ ಅದು?
ಏನೇನು ಆಗಂಗಿಲ್ರಿ.
ಎಸ್, ಇವಾಗ ನೀರು ಕುದಿತಾ ಇದೆ.
ಹೌದು, ಈಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ.
ಈ ಟೈಮಲ್ಲಿ ಹಾಕ್ಬೇಕಾ? ಎಣ್ಣೆ ಹಾಕ್ಬೇಕ್ರಿ ನೋಡ್ರಿ.
ಹಾ, ಅಡ್ಗೆ ಎಣ್ಣೆ ಹಾಕ್ರಿ.
ಹಾಕಿದ್ವಿ ರೀ, ಸಾಕೇನ್ರಿ
ಹಾ, ಒಂದ್ ಸ್ವಲ್ಪ ಉಪ್ಪು ಹಾಕ್ರಿ.
ನೀರಿಗೆ?
ಹೌದು, ಅಂದ್ರೆ ಇದು ಸೊಪ್ಪು ಇರ್ತೈತಲ್ಲ ಗೋಧಿ ಹಿಟ್ಟು, ಹಂಗಾಗಿ ಒಂದೆರಡು ಅಗಳ ಅದಕ್ಕೆ ಉಪ್ಪು ಹಾಕ್ಬೇಕು.
ಹಾ,
ಹಾಕ್ರಿ,
ಹಾಕೋಣೇನ್ರಿ?
ಸಾಕ್ ಸಾಕ್ ಸಾಕು ಸಾಕ್ರಿ ಸಾಕು.
ಹ್ಮ್
ಈಗ ಇದನ್ನ ಕುದಿಯೋ ನೀರಿಗೆ ಇದನ್ನ ಹಾಕ್ಬೇಕು.
ಹಿಂಗ
ಹೌದು, ಹಂಗೆ ಹಾಕ್ರಿ.
ಒಂಥರ ಈ ಏನಂತಾರೆ ಪಾಸ್ತಾ.
ಏನು ಹಾ ಹಾ ಹಂಗೆ ನೋಡ್ರಿ.
ಸಿಟಿಲಿರೋರೆಲ್ಲ ಪಾಸ್ತಾ, ಪಿಜ್ಜಾ, ಬರ್ಗರು ಅದು ಇದು ಅಂತ ತಿಂತಾರೆ. ನಾವೆಲ್ಲ ರೊಟ್ಟಿ, ಕಡುಬು ಹಿಂಗೆಲ್ಲ ತಿಂತೀವಿ, ಮುದ್ದೆ.
ಓ, ಇದು ಅದೇ ಸೇಮ್ ಪಾಸ್ತಾ ಕಾನ್ಸೆಪ್ಟ್ ಇದು. ನೀರಲ್ಲಿ ಹಾಕ್ಬಿಟ್ಟು ಅದೇ ತರಾನೇ ಅಲ್ವಾ?
ಹಾ, ಬೇಯಿಸ್ಕೊಳ್ಳೆಲ್ಲ ಆಲ್ಮೋಸ್ಟ್ ಹಂಗೆ
ಇದನ್ನ ಬೇಕಾದ್ರೆ ನೀವು ಚಿಕ್ಕದಾಗಿ ಪಾಸ್ತಾ ತರನು ಬೇಕಾದ್ರೆ ನೀವು ಮಾಡ್ಕೊಂಡು ಆ ತರನು ಮಾಡ್ಕೋಬಹುದು ಗೋಧಿ ಹಿಟ್ಟಲ್ಲಿ.
ಮಾಡ್ಕೋಬಹುದು. ಹ್ಮ್ ಅಂದ್ರೆ ಅದಕ್ಕೆ ಇದನ್ನ ಹಚ್ಚಿ ತಿನ್ನಕ್ಕೆ ಸ್ವಲ್ಪ ದೊಡ್ಡದಾಗಿ ಹಿಡ್ಕೊಳ್ಳೋದ್ರಿಂದ ಚಲೋ ಇರ್ತೈತೆ ಅಂತ ಹಿಂಗ್ ಮಾಡ್ಕೊ.
ಓಕೆ ಓಕೆ ಓಕೆ,
ಹ್ಮ್ ಸ್ವಲ್ಪ ಅದನ್ನ ಕ್ಲೋಸ್ ಮಾಡಿ ಅದು ಒಂದ್ ಹತ್ತು ನಿಮಿಷ ಬೇಯ್ಬೇಕು.
ಬೇಕಾ? ಎಸ್, ಹಾಗೇದೇನ್ರಿ
ಎಸ್, ರೆಡಿ ಆಗೈತೆ ನೋಡ್ರಿ.
ನೋಡೋಣ.
ಯಾ,
ಓಹೋ ಹೋ, ಕಡುಬು.
godi kadubu.
ಓ, ಸ್ಟೀಮ್ ಅಲ್ಲಿ ಮಾಡುವಂತ ಕಡುಬಲ್ವಾ ಇದು?
ಕಡುಬು. ಹ್ಮ್ ಹ್ಮ್
ಓಕೆ, ಈಗ ಇದನ್ನ ತಿನ್ನುವಂತಹ ವಿಧಾನ ಹೇಗೆ?
ಇದಕ್ಕೆ ತುಪ್ಪ ಬೇಕು.
ತುಪ್ಪ ಬೇಕು, ತುಪ್ಪ ಆತರ.
ಹ್ಮ್
ಎಸ್, ಒಂದೇ ನಿಮಿಷ.
ಹ್ಮ್
ಇದಕ್ಕೆ ಇವಾಗ ಏನ್ ಬೇಕು? ಸೊ ಫೈನಲಿ godi kadubu menthe chutney with ತುಪ್ಪ.
ತುಪ್ಪ.
ಹ್ಮ್ ಹ್ಮ್ ತುಂಬಾ ಚೆನ್ನಾಗಿದೆ. ನಾನು ಆಕ್ಚುಲಿ ಇವ್ರು ಮೆಂತೆ ಚಟ್ನಿ ಮಾಡ್ಬೇಕಾದ್ರೆ ಮೆಂತೆ ಚಟ್ನಿನ ಇದು ಬಾಣಂತರಿಗೆ ಫಿಕ್ಸ್ ಅಷ್ಟೇ ಅಂತ ಅನ್ಕೊಂತ ಇದ್ದೆ. ಇಲ್ಲ, ಇದ್ರೊಟ್ಟಿಗೆ ಇದೆಲ್ಲದರ ಕಾಂಬಿನೇಷನ್ ಅಲ್ಲಿ ತಿಂದ್ರೆ ತುಪ್ಪ ಹಾಕೊಂಡು ಅದಕ್ಕೆ menthe chutney ತುಂಬಾನೇ ಚೆನ್ನಾಗಿದೆ. ಡೈಲಿ ಟಿಫಿನಿಗೆ ನಾವು ಇದನ್ನ ಯೂಸ್ ಮಾಡ್ಬೋದು. ಯಾಕಂದ್ರೆ ಇದನ್ನ ನಾವು ಎಣ್ಣೆಲ್ಲಿ ಏನು ಕರಿಯಲ್ಲ, ನೀರಲ್ಲಿ ನಾವು ಹಾಕಿ oil free food, oil free, fire free, without ಅಂದ್ರೆ ಇದಕ್ಕೆ ಫೈರ್ ಬೇಕು, ಚಟ್ನಿಗೆ ಹುರ್ಕೊಳಂಗಿಲ್ಲ, ಏನೂ ಇಲ್ಲ.
ಹೌದು, ಆಯಿಲ್ ಫ್ರೀ ಇದು. Yes, without fire. ಹೌದು. ಹಾ
ತುಂಬಾ ಚೆನ್ನಾಗಿದೆ. ಆ ತುಪ್ಪದ ಫ್ಲೇವರ್ ಸಿಗ್ತಾ ಇರತ್ತೆ. ಆ ಗೋಧಿ ನಿಮ್ಗೊಂಥರ ಈ ಮೋಮೋಸ್ ಎಲ್ಲ ತಿನ್ಬೇಕಾದ್ರೆ ಒಂದಿರತ್ತೆ ಗೊತ್ತಾ, ಆ ತರ ಫೀಲ್ ಕೊಡತ್ತೆ.
ಹಾ
ಅಂಡ್ ಆ menthe chutney ಆ ಕಹಿ ಅಂತ ನಿಮ್ಗೆ ಅನ್ಸೋದೇ ಇಲ್ಲ, because ಅವ್ರು ಅದಕ್ಕೆ ಹುಣಸೆ ಹಣ್ಣು, ಬೆಲ್ಲ, ಅದೆಲ್ಲ ಆ ಜೀರಿಗೆ ಅದೆಲ್ಲ ಕಾಂಬಿನೇಷನ್ ಅದ್ರೊಳಗಡೆ ಇರೋದ್ರಿಂದ ಆ ಖಾರದೊಂದು ತಡ್ಕ ಆ ಬಾಯಿ ಫುಲ್ ಆಟ ಆಡ್ ಹೋಗ್ಬಿಡುತ್ತೆ ಅದು. ತುಂಬಾನೇ ಚೆನ್ನಾಗಿದೆ. ದಯವಿಟ್ಟು ಇದನ್ನ ನೀವು ಮನೆಯಲ್ಲಿ ಮಾಡಿ ತಿನ್ನಿ. ನಿಮ್ಮ ಮನೇಲಿ ಯಾರಾದ್ರೂ ಬಾಣಂತಿಯರು, ಹೆಣ್ಣು ಮಕ್ಕಳು ಇದ್ರೆ ದಯವಿಟ್ಟು ಇದನ್ನ ಕೊಡಿ.
ಹೌದು,
ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಗಳಿದೆ. ಆಮೇಲೆ ನೀವು ಕೂಡ ಮಾಡ್ಕೊಂತೀನಿ, ತುಂಬಾ ಚೆನ್ನಾಗಿದೆ. ನನಗಂತೂ ಇಷ್ಟ ಆಯ್ತು. ಶೋಭಾ ಅವರೇ, ವೆರಿ ನೈಸ್, ತುಂಬಾ ಚೆನ್ನಾಗಿದೆ.
thank you, thank you so much.
Okay Shobha ಅವರೇ, thank you so much. ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಚಾನಲ್ಗೆ ನೀವು ಬಂದು ಒಂದು ಸೂಪರ್ ಡೂಪರ್ ರೆಸಿಪಿನ ನಮಗೆ ಹೇಳ್ಕೊಟ್ಟಿದ್ದೀರಾ, ನಮ್ಮ ನೆಂಟರಿಗೆ ಹೇಳ್ಕೊಟ್ಟಿದ್ದೀರಾ.
Yeah,
ಸೊ ಹೀಗೆ ನಿಮ್ಮ ಉತ್ತರ ಕರ್ನಾಟಕದ ಒಂದಿಷ್ಟು ರೆಸಿಪೀಸ್ಗಳನ್ನ ನಮಗೆ ಬಂದ್ ಬಂದು ಹೇಳ್ಕೊಡ್ತಾ ಇರಿ.
ಖಂಡಿತವಾಗ್ಲು.
ನಮಗೂ ತುಂಬಾನೇ ಖುಷಿ ಆಯ್ತು. ದಯವಿಟ್ಟು ಇದನ್ನ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಎಸ್.
ನಿಜ ನನಗಂತೂ ಪರ್ಸ್ನಲಿ ತುಂಬಾನೇ ಇಷ್ಟ ಆಯ್ತು, ನಿಮ್ಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದೀನಿ. ಇನ್ನು ಯಾವ ಯಾವ ರೆಸಿಪೀಸ್ ಬೇಕು ಅಂತಾನೂ ದಯವಿಟ್ಟು ನಮ್ಗೆ ತಿಳಿಸಿ. ಆ ರೆಸಿಪೀಸ್ಗಳನ್ನ ನಮ್ಮ ಚಾನಲ್ ಅಲ್ಲಿ ನಾವು ಮಾಡ್ತೀವಿ ಅಂತ ಹೇಳ್ತಾ, ಹೊಸ ಹೊಸ ರೆಸಿಪೀಸ್ಗಳು ನಿಮ್ಗೆ ಅವಾಗ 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 ಸಿಗ್ತಾ ಇರಬೇಕು, ಬೇಗ ಬೇಗ ನೋಟಿಫಿಕೇಶನ್ಸ್ ಬರ್ಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನ ಹೊಡೆಯೋದ್ ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೆ ಎಲ್ರಿಗೂ ಟಾಟಾ, ಬಾಬಾಯ್, ನಮಸ್ತೆ.